ಯಾಕೆಂದ್ರೆ ಅವ್ರು ಮಾತಾಡಿದ್ರಲ್ಲಿ ಎರಡು ಮುಖ್ಯವಾದ ವಿಚಾರ ಏನು ಅಂದ್ರೆ, ಒಂದು ಹೆಣ್ಮಕ್ಳಿಗೋಸ್ಕರ ಟೂರ್ನಮೆಂಟ್ ಮಾಡೋದು ಹೌದು, ಬಹಳ ಅಧಿಕಾರದಿಂದ ಕೇಳಿದಂತ ವಿಚಾರ, ಮಾಡಲೇಬೇಕು, most after R C B ಗೆದ್ದ ಮೇಲೆ. ಸೆಕೆಂಡ್ ವಿಚಾರ ಏನು ಅಂದ್ರೆ, ಒಳ್ಳೊಳ್ಳೆ ಬಹುಮಾನಗಳು ಕೊಡ್ತಾರೆ ಅಂತ. As a matter of fact, Arvind just announced, it's too early in the day to say this, but then I have to tell you, ಇಲ್ಲಿ ನಡೆಯಂತ ಒಂದು ಟೂರ್ನಮೆಂಟ್ ಅಲ್ಲಿ ಲೀಗ್ ಕಮ್ ನಾಕ್ಔಟ್ ತರ ಇರುತ್ತೆ. ಅದರಲ್ಲಿ ಚೆನ್ನಾಗಿ ಆಡುವಂತ ಎಲ್ಲ ಕ್ರೀಡಾಪಟುಗಳಿಗೂ ಬಹುಮಾನ ಈಗ ತಾನೇ ಅನೌನ್ಸ್ ಮಾಡಿದ್ದಾರೆ. ಏನು ಅಂದ್ರೆ, ಒಳ್ಳೆ ಬ್ಯಾಟ್ಸ್ಮನ್ಗೆ ಒಂದು ಮೋಟರ್ ಬೈಕ್, ಒಳ್ಳೆ ಬೌಲರ್ಗೆ ಒಂದು ಮೋಟರ್ ಬೈಕ್, ಒಳ್ಳೆ ವಿಕೆಟ್ ಕೀಪರ್ಗೆ ಒಂದು motor bike, player of the ಟೂರ್ನಮೆಂಟ್ಗೆ car.
Oh,
As a matter of fact, ಸುಮಾರು ಹತ್ತು ವರ್ಷದಿಂದ ನಾವು ಗೋವಾ ಕಾರ್ಪೊರೇಟ್ ಲೀಗ್ ಮಾಡಿದಾಗ ಈ ಒಂದು ಸಂದರ್ಭ ಬಂದಿತ್ತು. ನಾವು ಅಲ್ಲಿ ಮಾರುತಿದು ಝೆನ್ ಕಾರ್ ಏನೋ ಕೊಟ್ಟಿದ್ವಿ. So probably maybe he took out the word from our mouth, and uh, he's been very gracious as always to announce this. And I'm looking forward for those players who are going to win this uh, prestigious, uh, what shall I say, cups or maybe the he'll the award winner at the end of the day. Thank you.
thank you so much Arvind sir. ಈ ಇವೆಂಟ್ ಶುರು ಮಾಡೋದಕ್ಕೂ ಮುಂಚೆ ಈ ತರ ಪ್ರೈಸಸ್ ಬಗ್ಗೆ ಇನ್ನೂ ಫೈನಲ್ ಡಿಸಿಷನ್ ಆಗಿರ್ಲಿಲ್ಲ, ಅಟ್ಲೀಸ್ಟ್ ನಂಗಂತೂ ಮಾಹಿತಿ ಇರಲಿಲ್ಲ. Thank you sir, ನಿಮ್ಮ ಸಪೋರ್ಟ್ ಹೀಗೆ ಮುಂದುವರಿಲಿ. ಈಗ ಭವ್ಯ ಅವರು ದಯವಿಟ್ಟು ಬರ್ಬೇಕು, ಒಂದೆರಡು ಮಾತಾಡ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದೀನಿ. ಭವ್ಯ ಪ್ಲೀಸ್ ಬನ್ನಿ ಬನ್ನಿ ಬನ್ನಿ. ಅವಾಗೇನೋ ಹೇಳ್ತಾ ಇದ್ರಲ್ಲ.
Thank you. ಇವತ್ತಿನ ದಿವಸ ಇಲ್ಲಿ ನೆರೆದಂತ ನನ್ನೆಲ್ಲ ಸ್ನೇಹಿತರು, ಸೆಲೆಬ್ರಿಟೀಸ್ ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಮೀಡಿಯಾದವರು, ನಾನು ಸುಮಾರು ಐದು ಗಂಟೆಯಿಂದ ನೋಡ್ತಿದ್ದ, ಬಹಳ ಪೇಷನ್ಸ್ ಇಂದ, ತುಂಬಾ ಏಕಾಗ್ರತೆಯಿಂದ ಬಂದು ಇಲ್ಲಿ ಕಾಯ್ದು ಎಲ್ಲ ರೆಡಿ ಮಾಡ್ಕೊಂಡ್ರಿ. But for each one of you, this would not have been a successful event. On behalf of A V R Group, on behalf of N one Sports, from bottom of my heart, I thank each one of you for having made it here. And because you all were here, it became more colorful and more gracious. Thank you, one and all. Have a nice evening and let it be a memorable one. And ending on a note that many more to come under the banner of A V R Group and N one Sports. Let us look forward for those, please. Thank you, one and all.